ನಮಸ್ಕಾರ ಸ್ನೇಹಿತರೆ, ಚಾನೆಲ್ಗೆ ಆದರದ ಸ್ವಾಗತ. ಇವತ್ತು ಒಂದು ವಿಶೇಷವಾದಂಥ ಮಜವಾದಂಥ ವಿಡಿಯೋನ ನಿಮ್ಮ ಮುಂದೆ ಮಾಡ್ತಾಯಿದ್ದೀನಿ. ಅದೇನು ಅಂತಂದರೆ, ನಾನು ಇವತ್ತು ಇದನ್ನು ಕೊಂಡ್ಕೊಂಡು ಬಂದಿದ್ದೀನಿ. ಇದರಲ್ಲಿ ಏನು ಅಂತಂದರೆ, ಈ ಶೀಶೆಯಲ್ಲಿ, ಈ ಬಾಟಲಲ್ಲಿ ಹಲವಾರು ಗಿಡಮೂಲಿಕೆಗಳನ್ನು ಹಾಕಿಕೊಟ್ಟಿದ್ದಾರೆ. ಔಷಧ ಗುಣವುಳ್ಳಂಥ ಗಿಡಮೂಲಿಕೆಗಳನ್ನು ಇದರಲ್ಲಿ ಹಾಕಿಕೊಟ್ಟಿದ್ದಾರೆ. ಇದನ್ನು ನಾವು ಇದರಲ್ಲಿ ಬಿಸಿ ಆದಂಥ ತೆಂಗಿನೆಣ್ಣೆ ಅಥವಾ ತೆಂಗಿನೆಣ್ಣೆಯನ್ನು ಹಾಕಿ ಬಾಡಿಗೆ ಮಸಾಜ್ ಮಾಡ್ಕೊಳ್ಬೇಕಂತೆ ದಿನ, ಒಳ್ಳೆಯದು ಅಂತದು. ಆಮೇಲೆ ಇದನ್ನು ಸುಮಾರು 5-6 ವರ್ಷಗಟ್ಟಲೆ ಬಳಸ್ಬೋದು ಅಂತ ಹೇಳಿದ್ದಾರೆ. ಇದನ್ನು ನಾನು ತಂದಿರೋಂಥ ಮುಖ್ಯ ಉದ್ದೇಶ ಏನು ಅಂತಂದರೆ, ಇದರಲ್ಲಿರುವಂಥ ಗಿಡಮೂಲಿಕೆಗಳನ್ನು ಯಾವ್ದ್ಯಾವುದು ಅಂತ ತಿಳ್ಕೊಳ್ಬೇಕು ಅನ್ನೋ ಕುತೂಹಲದಿಂದ ಇದನ್ನು ತಂದಿದ್ದೀನಿ. ಬಹುಶಃ ಎಲ್ಲ ಗಿಡಮೂಲಿಕೆಗಳನ್ನು ಗುರುತು ಹಿಡಿಯೋದಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಕೆಲವನ್ನಾದರೂ ಗುರುತು ಹಿಡಿಬೋದು ಅಂತ ಅನ್ನೋ ಭರವಸೆಯಲ್ಲಿ ಇದನ್ನು ತಂದಿದ್ದೀನಿ. ನೋಡೋಣ ಬನ್ನಿ, ಯಾವ್ಯಾವ ಗಿಡಮೂಲಿಕೆಗಳನ್ನು ಹಾಕಿದ್ದಾರೆ ಅಂತ ತಿಳ್ಕೊಳ್ಳೋಣ. ನಿಮ್ಗೆ ಯಾವುದಾದ್ರೂ ಗೊತ್ತಿದ್ದರೆ ಖಂಡಿತ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದೇ ಅದು ಬಾಟಲ್ಲು. ನೋಡೋಣ, ಒಂದೊಂದನ್ನೇ ಸಪ್ರೇಟ್ ಮಾಡಿ ಯಾವ್ಯಾವ ಗಿಡಮೂಲಿಕೆಗಳನ್ನು ಹಾಕಿದ್ದಾರೆ ಅಂತ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋಣ. ತುಂಬ ಸುಗಂಧವಾಗಿದೆ ಅಂತೂ, ತುಂಬ ಸುಗಂಧವಾಗಿದೆ ಇದು. ಇದನ್ನು ಈ ರೀತಿಯಾಗಿ ಪೇಪರಲ್ಲಿ ಹಾಕ್ಕೊಂಡು ಸಪ್ರೇಟ್ ಮಾಡೋಣ. ಯಾವುದನ್ನು ನಾನು ಕೆಳಗಡೆ ಅದನ್ನು ಹಾಕಬಾರ್ದು, ಮತ್ತೆ ವಾಪಸ್ ಅದೇ ಬಾಟ್ಲಲ್ಲೇ ಹಾಕಬೇಕು, ಯಾಕಂದರೆ ದುಡ್ಡು ಕೊಟ್ಟು ತಂದಿದ್ದೀನಿ. ಮತ್ತು ಸಪ್ರೇಟ್ ಮಾಡಿ ಯಾವುದಿದೆ ಅಂತ ನೋಡಿ ಮತ್ತೆ ವಾಪಸ್ ಅದೇ ಬಾಟಲ್ಗೆ ಹಾಕೋಣ. ಸೊ ಮಿಷನ್ ಸ್ಟಾರ್ಟ್ ಮಾಡೋಣ. ಮೊದಲು ಬೇರಿದೆ ಇದರಲ್ಲಿ, ನೋಡ್ಬೋದು ನೀವು. ಆ ಬೇರುಗಳನ್ನು ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ಇದು ಬೇರು. ಸುಗಂಧವಾಗಿದೆ ಇದು. ಇದು ಒಂದು ಬೇರನ್ನು ಹಾಕಿದ್ದಾರೆ. ಸದ್ಯಕ್ಕಂತೂ ನನಗೆ ಗೊತ್ತಾಗಿಲ್ಲ ಅದು ಯಾವ ಬೇರು ಅಂತ. ನೋಡೋಣ, ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋಣ. ಇನ್ನು ಇದನ್ನು ಹಾಕಿದ್ದಾರೆ ಇದರಲ್ಲಿ. ಜೊತೆಗೆ ಇದು ಅದೇ ಹಾಕಿದ್ದಾರೆ. ಇನ್ನು ಇದು ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರೋ ಅಂಥದ್ದೇ. ಇದನ್ನು ನಾವು ಲಾವಾಂಚ ಅಂತ ಕರಿತೀವಿ. ಅದನ್ನು ಹಾಕಿದ್ದಾರೆ. ಒಳ್ಳೆಯದಂತೆ ಇದು ಆರೋಗ್ಯಕ್ಕೆ, ಹೀಗಾಗಿ ಇದನ್ನು ಹಾಕಿದ್ದಾರೆ ಇದರಲ್ಲಿ. ಇದನ್ನು ಬೇರ್ಪಡಿಸ್ಕೋತಿದ್ದೀನಿ.
ಬಾಟಲ್ ಈ ಫುಲ್ಲು ಖಾಲಿ ಆಯಿತು. ಯಾವ್ಯಾವ ಸಸ್ಯಗಳಿವೆ ಅಂತ ತಿಳ್ಕೊಳ್ಳೋಣ. ಒಂದೊಂದನ್ನೇ ಸಪ್ರೇಟ್ ಮಾಡಿ ಇಟ್ಟಿದ್ದೀನಿ. ಯಾವ್ಯಾವುದಿದೆ, ಅದರ ಮಹತ್ವ ಏನು ಅನ್ನೋದನ್ನು ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ ಬನ್ನಿ. ಈಗ ನಾನು ನಿಮಗೆ ತೋರಿಸಿದ ಹಾಗೆ ಫಸ್ಟು ಇದನ್ನು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾವು ಲಾವಾಂಚ ಅಂತ ಕರಿತೀವಿ ಕನ್ನಡದಲ್ಲಿ. ಇದು ಪೂಜೆಗಳಿಗೆ ಬಳಸ್ತಾರೆ. ತುಂಬ ಔಷಧಿ ಇರುವಂಥ, ಔಷಧ ಗುಣ ಇರುವಂಥ ಒಂದು ಸಸ್ಯ ಇದು. ಹಾಗಾಗಿ ಈ ಬಾಟಲಲ್ಲಿರುವಂಥ ಮೊದಲೇ ಬೇರನ್ನು ನಾವು ಸಕ್ಸಸ್ಫುಲ್ಲಾಗಿ ಐಡೆಂಟಿಫೈ ಮಾಡಿದ್ದೀವಿ. ಇದನ್ನು ಲಾವಾಂಚ ಅಂತ ಕನ್ನಡದಲ್ಲಿ ಕರೆದ್ರೆ, ವೆಟಿವರ್ ಅಂತ ಇಂಗ್ಲೀಷ್ನಲ್ಲಿ, ಆಂಗ್ಲ ಭಾಷೆಯಲ್ಲಿ ಇದನ್ನು ಕರೀತಾರೆ. ಇದರ ಬಗ್ಗೆ ನೀವು ಕೇಳಿರ್ಬೋದು. ಸಾಕಷ್ಟು ಔಷಧ ಗುಣಗಳನ್ನು ಹೊಂದಿರುವಂಥ ಒಂದು ಬೇರು ಇದು. ಇದು ಲಾವಾಂಚದ ಬೇರು ಇದು. ಈ ಬೇರನ್ನು ನೀರಲ್ಲಿ ನೆನೆ ಇಟ್ಟು ಆ ನೀರನ್ನು ಕುಡಿಯುವಂಥ ಪದ್ಧತಿ ಕೂಡ ನಮ್ಮಲ್ಲಿದೆ. ಅದು ಯಾಕೆ ಕುಡಿತಾರೆ ಅಂತಂದರೆ, ದೇಹವನ್ನು ತಂಪಾಗಿಡುವಂಥ ಒಂದು ಗುಣ ಆ ನೀರಲ್ಲಿ ಇರೋದ್ರಿಂದ ಅದನ್ನು ಈ ಬೇರನ್ನು ನೀರಲ್ಲಿ ನೆನೆ ಇಟ್ಟು, ರಾತ್ರಿ ಇಡೀ ನೆನೆ ಇಟ್ಟು, ಬೆಳಗ್ಗೆ ಎದ್ದು ಇದನ್ನು ಆ ನೀರನ್ನು ಕುಡಿಯುವಂಥ ಪದ್ಧತಿ ಒಂದು ಇದೆ. ಅದನ್ನು ಬಿಟ್ಟು ಈ ವೆಟಿವರ್ ಲಾವಾಂಚ ಬೇರಿಂದ ಎಣ್ಣೆಯನ್ನು ತೆಗಿತಾರೆ, ಎಸೆನ್ಷಿಯಲ್ ಆಯಿಲನ್ನು ತೆಗಿತಾರೆ. ಆ ಎಸೆನ್ಷಿಯಲ್ ಆಯಿಲಲ್ಲೂ ಕೂಡ ತುಂಬ ಔಷಧೀಯ ಗುಣ ಇದೆ. ಒಂದೇನು ಅಂತಂದರೆ ದೇಹವನ್ನು ತಂಪಾಗಿಡುವಂಥ ಗುಣ ಒಂದಾದರೆ, ಇನ್ನೂ ಒಂದು ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಇದೆ. ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಆ ಎಸೆನ್ಷಿಯಲ್ ಆಯಿಲಲ್ಲಿ ಇರೋದ್ರಿಂದ ಅದಕ್ಕೋಸ್ಕರ ಈ ವೆಟಿವರನ್ನು ಬಳಸ್ತಾರೆ. ಹಾಗಾಗಿ ಸೋಪ್ಗಳಲ್ಲಿ, ಪರ್ಫ್ಯೂಮ್ಗಳಲ್ಲಿ, ಆಮೇಲೆ ಬೇಬಿ ಸೋಪ್ಗಳಲ್ಲಿ, ಎಸ್ಪೆಷಲಿ ಬೇಬಿ ಸೋಪ್ಗಳಲ್ಲೆಲ್ಲ ಇದನ್ನು ಬಳಸ್ತಾರೆ. ಯಾಕೆ ಅಂತಂದರೆ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಮತ್ತು ಕೂಲಿಂಗ್ ಎಫೆಕ್ಟ್ ಇರೋದ್ರಿಂದ ಈ ಬೇರಿನಿಂದ ತೆಗೆದಿರುವಂಥ ಎಣ್ಣೆಯನ್ನು ಬಳಸ್ತಾರೆ. ಹಾಗಾಗಿ ಈ ವೆಟಿವರ್ಗೆ ಔಷಧ ಗುಣ ಇರೋದ್ರಿಂದ ಈ ಬಾಟಲಲ್ಲಿ ಇದನ್ನು ಹಾಕಿದ್ದಾರೆ. ದೇಹಕ್ಕೆ ಒಳ್ಳೆಯದು, ತಂಪು ಜೊತೆಗೆ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಇದೆ ಅನ್ನೋ ಕಾರಣಕ್ಕೆ ಈ ಬಾಟಲಲ್ಲಿ ಇದನ್ನು ಹಾಕಿದ್ದಾರೆ. ಸೊ ಒಂದಂತೂ ಸಕ್ಸಸ್ಫುಲ್ಲಾಗಿ ಆಯಿತು. ಮುಂದೆ ಏನಿದೆ ಅಂತ ತಿಳ್ಕೊಳ್ಳೋಣ.
ಒಂದು ಬೇರು ಯಾವುದು ಅಂತ ಕಂಡು ಹಿಡಿದ್ವಿ. ಈಗ ಆ ಬಾಟ್ಲಲ್ಲಿ ಆ ಬೇರ್ ಜೊತೆಗೆ ಈ ಹೂವನ್ನು ಕೂಡ ಹಾಕಿದ್ದಾರೆ. ಈ ಮೊಗ್ಗು, ಹಳದಿ ಪಕಳೆ ಇರುವಂಥ ಈ ಮೊಗ್ಗು ಜೊತೆಗೆ ಅದೇ ಗಿಡದ ಅರಳಿರೋ ಹೂವು, ಅಷ್ಟೇ ಅಲ್ಲದೆ ಆ ಗಿಡದ ಕಾಯನ್ನು ಕೂಡ ಈ ಬಾಟ್ಲಲ್ಲಿ ಹಾಕಿದ್ದಾರೆ. ಬಹುಶಃ ಇದನ್ನು ಎಲ್ಲರೂ ಗುರ್ತು ಹಿಡಿಬೋದು ಅಂತ ಅನ್ಕೋತೀನಿ. ಇದನ್ನು ನೇರವಾಗಿ ನೋಡಿದ್ರೆ ಬಹುಶಃ ಎಲ್ರಿಗೂ ಇದು ಯಾವುದು ಅಂತ ಗೊತ್ತಾಗ್ತದೆ. ಸಿಕ್ಕಾಪಟ್ಟೆ ಪರಿಚಯ ಇರುವಂಥ ಒಂದು ಸಸ್ಯ ಇದು. ಇದನ್ನು ಕನ್ನಡದಲ್ಲಿ ನಾವು ಏನಂತ ಕರಿತೀವಿ ಅಂತಂದರೆ ಆವರಿಕೆ ಗಿಡ ಅಂತ ಅಥವಾ ಕರಿತೀವಿ, ಆವರಿಕೆ ಗಿಡ ಅಂತ ಕರಿತೀವಿ. ಇಲ್ಲ ಕೆಲವು ಭಾಗದಲ್ಲಿ ತಂಗಡಿ ಗಿಡ ಅಂತ ಕೂಡ, ತಂಗಡಿ ಸಸ್ಯ ಅಂತ ಕೂಡ ಕರೀತಾರೆ. ಇದನ್ನು ಬೇರೆ ಪೂಜೆ ಅದಕ್ಕೂ ಎಲ್ಲ ಕೂಡ ಇದನ್ನು ಬಳಸ್ತಾರೆ. ಉತ್ತರ ಕರ್ನಾಟಕದ ಕೆಲವು ಭಾಗದಲ್ಲಿ ಇದನ್ನು ದೀಪಾವಳಿ ಸಮಯದಲ್ಲಿ ನಾವೇನು ಪಾಂಡವರು ಅಂತ ಮಾಡ್ತೀವಲ್ಲ, ಆ ಪಾಂಡವರನ್ನು ಮಾಡಿದಾಗ ಅದ್ರ ಮೇಲೆ ಅಲಂಕಾರಕ್ಕಾಗಿ ಈ ಹೂವನ್ನು ನಾವು ಇಡುವಂಥ ಒಂದು ಪದ್ಧತಿ ಈ ಉತ್ತರ ಕರ್ನಾಟಕದ ಭಾಗದಲ್ಲಿ ಕೆಲವು ಕಡೆ ಇದೆ. ಹಾಗಾಗಿ ಸಿಕ್ಕಾಪಟ್ಟೆ ಪರಿಚಯ ಇರುವಂಥ ಒಂದು ಸಸ್ಯ, ನಮ್ಮ ಮನೆಗಳಲ್ಲಿ, ನಮ್ಮ ಮನೆಗಳ ಮುಂದೆ ಬೆಳೆದಿರುವಂಥ ಸಸ್ಯ ಇದು. ಇದು ಔಷಧಿ ಸಸ್ಯ ಅಂತ ಹೇಳಿ ಎಲ್ರಿಗೂ ಒಮ್ಮೆ ಗೊತ್ತಾಗೋದಿಲ್ಲ, ಆದರೆ ಸಿಕ್ಕಾಪಟ್ಟೆ ಔಷಧಿ ಇರುವಂಥ ಒಂದು ಸಸ್ಯ ಇದು. ಇದರ ಮಹತ್ವ ಏನು? ಇದರ ವೈಜ್ಞಾನಿಕವಾದ ಹೆಸರೇನು ಅಂತಂದರೆ ಕ್ಯಾಶಿಯಾ ಆರಿಕ್ಯುಲಾಟ ಅಂತ ಕರಿತೀವಿ. ಈ ಸಸ್ಯದಲ್ಲಿರುವಂಥ ಔಷಧಿ ಗುಣ ಏನು ಅಂತಂದರೆ ಜಾಯಿಂಟ್ ಪೇನ್ಗಳಿಗೆ, ಮಸಲ್ ಪೇನ್ಗಳಿಗೆ ಇದನ್ನು ಬಳಸ್ತಾರೆ. ಹಾಗಾಗಿ ಇಲ್ಲಿ ಸಿಕ್ತು ನಮಗೆ ಉತ್ತರ. ಇದನ್ನು ಬಾಡಿ ಮಸಾಜ್ಗೆ ಅಂತ ಬಳಸೋದು, ಇದರಲ್ಲಿ ಎಣ್ಣೆ ಹಾಕಿ ಬಾಡಿ ಮಸಾಜ್ಗೆ ಯಾಕೆ ನಾವು ಬಳಸಬೇಕು ಅಂತಂದರೆ ಜಾಯಿಂಟ್ ಪೇನ್ ಮತ್ತು ಮಸಲ್ ಪೇನನ್ನು ಕಮ್ಮಿ ಮಾಡುವಂಥ ಗುಣ ಈ ಕ್ಯಾಶಿಯಾ ಆರಿಕ್ಯುಲೇಟಾ ಅಥವಾ ಆವರಿಕೆ ಅಥವಾ ತಂಗಡಿ ಗಿಡಕ್ಕೆ ಇದೆ. ಹಾಗಾಗಿ ಈ ನಾವು ತೊಗೊಂಡಿರುವಂಥ ಬಾಟಲಲ್ಲಿ ಇದನ್ನು ಹಾಕಿ ಕೊಟ್ಟಿದ್ದಾರೆ. ಆ ಬಾಟಲಲ್ಲಿ ಆ ಬೇರುಗಳ ಜೊತೆ ಈ ಒಣಗಿರುವಂಥ ಎಲೆ, ಚಿಕ್ಕದಾಗಿರುವಂಥ ಒಣಗಿರೋ ಎಲೆಗಳು ಜೊತೆಗೆ ಹೂವನ್ನು ಕೂಡ ಹಾಕಿದ್ದಾರೆ. ಆ ಸುಗಂಧದಿಂದಲೇ ಹೇಳಬಹುದು ಅದೇನು ಅಂತಂದರೆ ತುಳಸಿ. ತುಳಸಿ ಎಲೆಗಳು ತುಳಸಿ ಎಲೆಯನ್ನು ಒಣಗಿಸಿ ಹಾಕಿದ್ದಾರೆ. ಜೊತೆಗೆ ಅದರ ಹೂವನ್ನು ಕೂಡ ಇದರಲ್ಲಿ ಹಾಕಿದ್ದಾರೆ. ನಮಗೆಲ್ಲರಿಗೂ ಗೊತ್ತೇ ಇದೆ ತುಳಸಿಯಿಂದ ಸಾಕಷ್ಟು ಔಷಧ ಗುಣ ತುಳಸಿಯಲ್ಲಿದೆ ಅಂತ. ಇದನ್ನು ಚರ್ಮಕ್ಕೆ ಬಳಸೋದು ಒಳ್ಳೆಯದು, ಜೊತೆಗೆ ಇದನ್ನು ಹೊಟ್ಟೆಗೆ ತಗೊಳ್ಳೋದು ಕೂಡ ಇದನ್ನು ಒಳ್ಳೆಯದು, ಇಂಟೇಕ್ ಮಾಡೋದು ಕೂಡ ಒಳ್ಳೆಯದು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಈ ತುಳಸಿ. ಹಾಗಾಗಿ ಅದನ್ನು ಈ ಬಳಸಿದ್ದಾರೆ, ಅದನ್ನು ಕೂಡ ಹಾಕಿದ್ದಾರೆ. ಚರ್ಮಕ್ಕೆ ಏನಾದರೂ ಆ್ಯಕ್ನೆ ಪ್ರಾಬ್ಲಮ್ಸ್ ಇದ್ದರೆ ಅಥವಾ ಏನಾದರೂ ಚರ್ಮದ ರೋಗಗಳು, ಚರ್ಮಕ್ಕೆ ರಿಲೇಟ್ ಆಗಿರುವಂಥ ಯಾವುದಾದ್ರೂ ತೊಂದರೆಗಳಿದ್ದರೆ ಅದನ್ನು ನಿವಾರಣೆ ಮಾಡುವಂಥ ಶಕ್ತಿ ಈ ತುಳಸಿಗೆ ಇದೆ. ಅಷ್ಟೇ ಅಲ್ಲದೆ ಇದರಲ್ಲಿ ಆ್ಯಂಟಿ ಇನ್ಫ್ಲಮೇಟ್ರಿ ಪ್ರಾಪರ್ಟಿ ಇರ್ಬೋದು, ಅಂದರೆ ಏನಾದರೂ ಉರಿತ, ಉರಿಕೆ ಈ ರೀತಿ ಯಾವುದಾದ್ರೂ ಇದ್ದರೆ ಅದನ್ನು ಕಮ್ಮಿ ಮಾಡಿ ಶಮನ ಮಾಡುವಂಥ ಗುಣ ಈ ತುಳಸಿಗಿದೆ. ಜೊತೆಗೆ ಆ್ಯಂಟಿ ಮೈಕ್ರೋಬಿಯಲ್ ಪ್ರಾಪರ್ಟಿ ಅಂತ ನಾವು ಹೇಳ್ತೀವಿ, ಅಂದರೆ ಈ ರೋಗಾಣುಗಳಿಂದ, ಮೈಕ್ರೋಬ್ಸ್ಗಳಿಂದ ಚರ್ಮವನ್ನು, ದೇಹವನ್ನು ರಕ್ಷಣೆ ಮಾಡುವಂಥ ಒಂದು ಪ್ರಾಪರ್ಟಿ ಕೂಡ, ಒಂದು ಗುಣ ಕೂಡ ಈ ತುಳಸಿಯಲ್ಲಿ ಇರೋದ್ರಿಂದ ಈ ತುಳಸಿಯ ಒಣಗಿದ ಎಲೆ ಮತ್ತು ಹೂವನ್ನು ಈ ನಾವು ತೊಗೊಂಡಿರುವಂಥ ಈ ಬಾಟಲಲ್ಲಿ ಬಳಸಿದ್ದಾರೆ. ಹಾಗಾಗಿ ಇಷ್ಟನ್ನು ನಾವು ಈಗ ಐಡೆಂಟಿಫೈ ಮಾಡಿದ್ವಿ. ಮುಂದೆ ಇನ್ನೂ ಒಂದು ಮಜವಾಗಿರುವಂಥ ಒಂದು ವಸ್ತುವನ್ನು ತೋರಿಸ್ತೀನಿ ನಾನು. ಇದರ ಆಕಾರವನ್ನು ನೋಡಿ, ಯಾವ ರೀತಿ ಇದು ಟ್ವಿಸ್ಟ್ ಆಗಿದೆ ಅಂತ ನಿಮಗೆ ಕಾಣಿಸ್ತದೆ. ಕನ್ನಡದಲ್ಲಿ ಎಡಮುರಿ ಅಂತ ಕರಿತೀವಿ. ಕನ್ನಡದಲ್ಲಿ ಇದನ್ನು ಎಡಮುರಿ ಅಂತ ಕರಿತೀವಿ. ಜೊತೆಗೆ ಕೆಂಪು ಕಾವೇರಿ ಅಂತ ಕೂಡ ಕರೀತಾರಂತೆ ಕೆಲವು ಭಾಗದಲ್ಲಿ. ಇದನ್ನು ವೈಜ್ಞಾನಿಕವಾಗಿ ಸಸ್ಯಶಾಸ್ತ್ರದ ಭಾಷೆಯಲ್ಲಿ ಕರೆಯೋದಾದರೆ ಇದನ್ನು ಹೆಲೆಕ್ಟ್ರಸ್ ಐಸೋರಾ ಅಂತ ಕರಿತೀವಿ. ಹೆಲೆಕ್ಟ್ರಸ್ ಐಸೋರಾ ಅಂತ ಕರಿತೀವಿ. ಎಡಮುರಿ ಅಂತ ಕನ್ನಡದಲ್ಲಿ ಕರಿತೀವಿ. ಇದು ಕೂಡ ಚರ್ಮಕ್ಕೆ ತುಂಬ ಒಳ್ಳೆಯದು. ಇದನ್ನು ಬಳಸೋದ್ರಿಂದ ಚರ್ಮಕ್ಕೆ ಉಂಟಾಗುವಂಥ ರ್ಯಾಷಸ್ಗಳಿರ್ಬೋದು, ಗುಳ್ಳೆಗಳಿರ್ಬೋದು, ಅಥವಾ ಯಾವುದೇ ರೀತಿಯಾದ ಉರಿಕೆ, ಇರಿಟೇಷನ್ ಇರ್ಬೋದು, ಅದೆಲ್ಲವನ್ನು ಶಮನ ಮಾಡುವಂಥ ಶಕ್ತಿ ಈ ಎಡಮುರಿಗೆ ಇದೆ. ಹಾಗಾಗಿ ಇದು ಔಷಧಿಯ ಸಸ್ಯ. ಇದನ್ನು ಈ ಬಾಟ್ಲಲ್ಲಿ ಬಳಸಿದ್ದಾರೆ, ಹಾಕಿದ್ದಾರೆ. ಇದರ ಎಣ್ಣೆ ಕೂಡ ಒಳ್ಳೆಯದು ಚರ್ಮಕ್ಕೆ. ಚರ್ಮದ ಯಾವುದೇ ರೀತಿಯಾದ ತೊಂದರೆಗಳಿರ್ಬೋದು, ಯಾವುದೇ ಇಚ್ಚಿಂಗ್ ಇರ್ಬೋದು, ಇರಿಟೇಷನ್ಸ್ ಇರಬಹುದು, ಎಲ್ಲವನ್ನು ಶಮನ ಮಾಡುವಂಥ ಶಕ್ತಿ ಈ ಎಡಮುರಿಗೆ ಇದೆ. ಈ ಬಾಟಲಲ್ಲಿ ಹಾಕಿರುವಂಥ ವಸ್ತುಗಳಲ್ಲಿ ಲಾವಂಚವನ್ನು ಕಂಡು ಹಿಡಿದ್ವಿ, ತಂಗಡಿಯನ್ನು ಕಂಡು ಹಿಡಿದ್ವಿ, ಜೊತೆಗೆ ತುಳಸಿ ಗೊತ್ತಾಯಿತು. ಜೊತೆಗೆ ಇನ್ನೊಂದು ಯಾವುದು ಅಂತಂದರೆ ಹೆಲೆಕ್ಟ್ರಿಸ್ ಐಸೋರಾ ಅಂತ ಹೇಳಿದ್ವಲ್ಲ, ಎಡಮುರಿ, ಅದಿಷ್ಟು ಗೊತ್ತಾಯಿತು. ಇನ್ನು ಬಾಕಿ ಉಳಿದಿರುವಂಥ ಎರಡು ವಸ್ತುಗಳು ಅಂತಂದರೆ ಇದು ಈ ಎರಡು ಬೇರುಗಳು ಮಾತ್ರ ಉಳ್ಕೊಂಡಿದ್ದಾವೆ. ನನ್ನ ಪ್ರಕಾರ ಈ ಬಣ್ಣವನ್ನು ನೋಡಿದರೆ ನನಗೆ ಅನಿಸೋದು, ಡೆಫಿನೆಟಾಗಿ ಗೊತ್ತಿಲ್ಲ, ನನಗನ್ಸೋದು ಕೆಂಪು ರಕ್ತಚಂದನದ, ಇದು ರಕ್ತಚಂದನ ಗಿಡ ಅಂತ ನನಗೆ ಅನ್ನಿಸ್ತಿದೆ. ರೆಡ್ ಸ್ಯಾಂಡಲ್ವುಡ್ ಅಂತ ಕರಿತೀವಲ್ಲ, ರೆಡ್ ಸ್ಯಾಂಡಲ್ವುಡ್ ಅಂತ ನನಗೆ ಅನ್ನಿಸ್ತದೆ, ರಕ್ತಚಂದನದ ಗಿಡ ಅಂತ ನನಗೆ ಅನ್ನಿಸ್ತದೆ. ಅದೇ ಆಗಿದ್ದರೆ ಅದಕ್ಕೂ ಕೂಡ ಸಿಕ್ಕಾಪಟ್ಟೆ ಔಷಧೀಯ ಗುಣಗಳಿವೆ. ಅಂದರೆ ಸ್ಕಿನ್ನಿಗೆ ಎಕ್ಸ್ಫೋಲಿಯೇಷನ್ ಮಾಡುವಂಥ ಗುಣ, ಅಥವಾ ಆ್ಯಂಟಿ ಏಜಿಂಗ್ ಪ್ರಾಪರ್ಟಿ ಇರ್ಬೋದು, ಹೈಪರ್ ಪಿಗ್ಮೆಂಟೇಷನ್ ಅಂತ ಏನು ಹೇಳ್ತೀವಿ ಅದನ್ನು ಕಡಿಮೆ ಮಾಡುವಂಥ ಗುಣ, ಜೊತೆಗೆ ಚರ್ಮದ ಕಾಂತಿಯನ್ನು ಹೆಚ್ಚಿಸುವಂಥ ಗುಣ ರಕ್ತಚಂದನದ ಬೇರಿಗೆ, ಅಂದರೆ ರಕ್ತಚಂದನದ ಕಾಂಡಕ್ಕೆ ಇದೆ. ಇದು ಕಾಂಡ, ಇದು ಬೇರಲ್ಲ, ಸಾರಿ, ಕಾಂಡ ಇದು. ಆ ಕಾಂಡಕ್ಕೆ ಇದೆ. ಇದನ್ನು ನೋಡಿದರೆ ಬಹುಶಃ ರಕ್ತಚಂದನದ ಗಿಡ ಅಂತ ನನ್ನ ಅನಿಸಿಕೆ. ನಿಮಗೇನಾದರೂ ಡೆಫಿನೆಟಾಗಿ ಗೊತ್ತಿದೆ, ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನು ಇದು ಒಂದು ಬೇರು ಉಳಿದಿದೆ. ಇದು ನನಗೆ ಯಾವ ಬೇರು ಅಂತ ಗೊತ್ತಾಗ್ತಾ ಇಲ್ಲ. ಬಹುಶಃ ಇದು ಸ್ಯಾಂಡಲ್ಲೇ ಇರ್ಬೋದು ಅಂತ ಅನ್ನಿಸ್ತದೆ, ಗಂಧದ್ದು ಅಂತ ಅನ್ನಿಸ್ತದೆ, ಸರಿಯಾಗಿ ಗೊತ್ತಾಗ್ತಿಲ್ಲ. ಎಳೆದು ಇರೋದ್ರಿಂದ ಕೆಲವು ಸಲ ಅದು ಆ ಸುಗಂಧದಿಂದನೂ ಹೇಳೋದಕ್ಕೆ ಸಾಧ್ಯ ಆಗಂಗಿಲ್ಲ. ಹೀಗಾಗಿ ಈ ಬೇರು ಮಾತ್ರ ನನಗೆ ಗೊತ್ತಾಗ್ತಿಲ್ಲ. ಡೆಫಿನೆಟಾಗಿ ಈ ಎರಡು ಬೇರು ಯಾವುದು ಅಂತ ಗೊತ್ತಾಗ್ತಾ ಇಲ್ಲ. ನನ್ನ ಊಹೆ ಪ್ರಕಾರ ಒಂದು ರೆಡ್ ಸ್ಯಾಂಡಲ್ವುಡ್ಡು, ಇನ್ನೊಂದು ಸ್ಯಾಂಡಲ್ವುಡ್ಡು, ರಕ್ತಚಂದನ, ಇನ್ನೊಂದು ಗಂಧ ಅಂತ ಅನ್ನಿಸ್ತದೆ. ಈ ಎರಡಕ್ಕೂ ಕೂಡ ಚರ್ಮದ ರಿಲೇಟೆಡ್ ಆಗಿರುವಂಥ ಚರ್ಮದ ಪ್ರಾಬ್ಲಮ್ಸನ್ನು ಗುಣ ಮಾಡುವಂಥ ಗುಣ ಈ ಎರಡರಲ್ಲೂ ಇದೆ. ಹಾಗಾಗಿ ಅದೇ ಅಂತ ನನ್ನ ಅನಿಸಿಕೆ. ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗಾಗಿ ಈ ತೊಗೊಂಡಿರುವಂಥ ಚಾಲೆಂಜಲ್ಲಿ ಎರಡು ಮಾತ್ರ ಸರಿಯಾಗಿ ಗೊತ್ತಾಗಲ್ಲ. ಉಳ್ಕಿದ ಎಲ್ಲ ಗಿಡಮೂಲಿಕೆಗಳು ಯಾವುದು ಅಂತ ಸಕ್ಸಸ್ಫುಲ್ಲಾಗಿ ಕಂಡು ಹಿಡ್ದಿದ್ದಾಯಿತು. ಹಾಗಾಗಿ ಇನ್ನು ಮುಂದೆ ಮಾಡಬೇಕಾಗಿರುವಂಥ ಕೆಲಸ, ಈ ಎಲ್ಲ ವಸ್ತುಗಳನ್ನು ಮತ್ತೆ ಬಾಟಲ್ಗೆ ಸೇರಿಸಿ ಸ್ವಲ್ಪ ಎಣ್ಣೆಯನ್ನು ಬಿಸಿ ಮಾಡಿ ಈ ಬಾಟಲ್ಗೆ ಆ ಎಣ್ಣೆಯನ್ನು ಹಾಕಿ ಬಳಸಿ ನೋಡಬೇಕು, ಯಾವ ರೀತಿಯಾಗಿ ಇದು ನಮಗೆ ಬೆನಿಫಿಷಿಯಲ್ ಅಂತ ಇದನ್ನು ಬಳಸಿದ ಮೇಲೆ ಖಂಡಿತ ಗೊತ್ತಾಗ್ತದೆ. ಹೋಪ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇದೊಂದು ರೀತಿಯಾದ ಹೊಸ ಪ್ರಯತ್ನ. ಇಷ್ಟ ಆಗಿದರೆ ಏನು ಮಾಡಬೇಕು ಅಂತ ನಿಮಗೆ ಖಂಡಿತ ಗೊತ್ತೇ ಇದೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸಸ್ಯದ ವೈಶಿಷ್ಟ್ಯತೆಯ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ವಂದೇ ಮಾತರಂ. ಜೈ ಕರ್ನಾಟಕ ಮಾತೆ. ನಮಸ್ಕಾರ.